ನಾನು ಆರ್ ಎಸ್ ಎಸ್ ಸಮವಸ್ತ್ರದಲ್ಲಿ ಇವತ್ತು ಬಂದಿದ್ದೀನಿ. ಇವತ್ತು ಇಡೀ ದೇಶಾದ್ಯಂತ ಮಾಡ್ತಾ ಇದ್ದೀವಿ. ನಾನೇನ್ ತಪ್ಪು ಮಾಡಿದ್ದೀನಿ? ಏ ಕರಿ ಟೋಪಿ ನನಗೆಲ್ಲ ಬಾರೋ ಇಲ್ಲಿ, ಹೇ ಕರಿ ಟೋಪಿ ಅಂದಿರೋದು. ಐದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಒಂದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಅವಮಾನಿಸಿರೋದು ಇದು. ಇವತ್ತು ನನಗೆ ಮಾಡಿರೋ ಅವಮಾನ ಅಲ್ಲ ಇದು. ಇಡೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ದೇನಿದೆ ನೂರನೇ ವರ್ಷದ್ದು, ಇವತ್ತು ನನಗ್ ಮಾಡಿರೋ ಅವಮಾನ, ಇಡೀ ನಮ್ಮ ಆರ್ ಎಸ್ ಎಸ್ ಮಾಡಿರೋ ಅವಮಾನ. ನನ್ನ ಈ R S S Cap ನ ಕಿತ್ಕೊಂಡಿದ್ದಾರೆ. ಆ ಮಾಡ್ಬೋದೇನ್ರಿ ಈ ಕೆಲಸ? ಡಿ ಕೆ ಶಿವಕುಮಾರ್ ಇವತ್ತು ಪದ ಬಳಕೆ ಮಾಡಿರೋಂಥದ್ದು ಕ್ಷಮೆ ಕೇಳಬೇಕು. ಅವ್ರಿಗೊಂದು ಮಾನವೀಯತೆ ಇದ್ರೆ ಅವ್ರು ಒಬ್ಬ ಶಾಸಕನಿಗೆ ಗೌರವ ಕೊಡಕ್ ತಪ್ಪು ಮಾಡಿದ್ದಾರೆ, ಆದ್ರೆ ಆರ್ ಎಸ್ ಎಸ್ ಅವಮಾನ ಮಾಡಿದ್ದಾರೆ, ಅದಕ್ಕೆ ಕ್ಷಮೆ ಕೊಡ್ಬೇಕು.